ಚಲುವರಾಯಸ್ವಾಮಿಗೆ ಬೇಜಾರಾಗಿದ್ದು ನಾನು ಕ್ಷಮೆ ಕೇಳ್ತೀನಿ ಎನ್ನುವಂಥ ಮಾತನ್ನ ಸಚಿವರು ಹೇಳಿರುವಂಥದ್ದು. ಈ ಪುಟ್ಟರಾಜು ಈ ಮಾತನ್ನ ಹೇಳಿದ್ದಾರೆ. ಅಂದರೆ ನೋಡಿ, ಕೆಲವರು ಚಿವುಟ್ತಾರೆ, ಕೆಲವರು ಬೈತಾರೆ, ಇನ್ನು ಕೆಲವರು ತೂಗ್ತಾರೆ, ಇನ್ನು ಕೆಲವರು ತಟ್ಟಿ ಮಲಗಿಸ್ತಾರೆ. ಈ ರೀತಿ ರಾಜಕಾರಣದಲ್ಲಿ ಅತ್ಯಂತ ಸಹಜವಾಗಿರುವಂಥ ಪ್ರಶ್ನೆ. ನಾನು ವಾಡಿಕೆಯಾಗಿ ಮಾತಾಡಿದಾಗ ಚಲುವರಾಯಸ್ವಾಮಿಗೆ ಬೇಜಾರಾಗಿದೆ, ಚಲುವರಾಯಸ್ವಾಮಿ ಬಳಿ ನಾನು ಕ್ಷಮೆ ಕೇಳ್ತೀನಿ ಅಂತ. ಯಾಕಂದರೆ ಹಿಂದೆ ಇದೇ ಚಲುವರಾಯಸ್ವಾಮಿ ಒಂದು ಮಾತು ಹೇಳಿದರು, ಈ ಇದೇ ಪುಟ್ಟರಾಜು, ನಿಮ್ಮ ಪುಟ್ಟರಾಜು ಇದಾರಲ್ಲ, ಯಾವ್ಯಾವ ರೀತಿ ಮಾತಾಡಿದ್ರು ಅನ್ನೋದನ್ನು ಅವ್ರು ಗಮನದಲ್ಲಿಟ್ಟು ಕೇಳಲಿ, ಅವರು ಕೇಳಿಸ್ಲಾ ಅನ್ನುವಂಥ ಮಾತನ್ನು ಹೇಳಿದರು. ಸೊ ಮುಂದೆ ಆದರೂ ನಮ್ಮ ಮುಂದೆ ನೀವು ಕೈ ಜೋಡಿಸಿ ಅಂತ ನಾವು ಮನವಿ ಮಾಡ್ತೀವಿ, ನಾನು ಕ್ಷಮೆ ಕೇಳ್ತೀನಿ ಅನ್ನುವಂಥ ಮಾತನ್ನು ಒಂದು ಕಡೆಗೆ ಇವರು ಹಿಂಗೆ ಹೇಳ್ತಾರೆ, ಇನ್ನೊಂದು ಕಡೆಗೆ ಶಿವರಾಮೇಗೌಡರು ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಅನ್ನೋ ಧಾಟಿನಲ್ಲಿ ಬಂದರೆ ಅವ್ರಿಗೆ ರೆಡ್ ಕಾರ್ಪೆಟ್ ಸ್ವಾಗತ ಮಾಡ್ತೀವಿ, ಬರಲಿಲ್ಲ ಅಂತಂದರೆ ಸಿದ್ದರಾಮಯ್ಯ ಒಬ್ಬರು ಬಂದರೆ ಸಾಕು, ಜೊತೆಗೆ ಅವ್ರು ಯಾವ ಪಕ್ಷಕ್ಕೆ ಹೋಗ್ತಾರೆ ಅಂತ ಕೂಡ ನಮಗೆ ಗೊತ್ತಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಚಲುವರಾಯಸ್ವಾಮಿಗೆ ಬೇಜಾರಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ ಅನ್ನುವಂಥ ಮಾತನ್ನು ಸಿ ಎಸ್ ಪುಟ್ಟರಾಜು ಹೇಳಿದ್ದಾರೆ. ನೋಡ್ತಾ ಇದೀವಿ ನಾವು, ಈ ಒಂದು ಕಡೆಗೆ ಚಲುವರಾಯಸ್ವಾಮಿನ ತೋರಿಸ್ತಾ ಇದೀವಿ, ಇನ್ನೊಂದು ಕಡೆಗೆ C S Puttaraju C S Puttaraju ಮಾತಾಡಿದ್ದಾರೆ. ಅವ್ರು ಹೇಳಿರೋದೇನು ಅಂತಂತಂದರೆ, ಏನೋ ವಾಡಿಕೆಯಾಗಿ ನಾನು ಕೆಲವೊಂದು ಸಂಗತಿಗಳನ್ನು ಮಾತಾಡಿದ್ದೆ ರಾಜಕಾರಣದಲ್ಲಿ, ಅದನ್ನು ತುಂಬ ಅವ್ರ ಮನಸ್ಸಿಗೆ ಹಚ್ಕೊಂಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅನ್ನುವಂಥ ಮಾತನ್ನು ಚಲುವರಾಯಸ್ವಾಮಿ ಅವರು ಹೇಳಿರುವಂಥದ್ದು. ಬಹುಶಃ ಪುಟ್ಟರಾಜು ಇವತ್ತು ಹೇಳ್ದನೇ, ಈ ಸಮಾವೇಶ ಆಗಿ ಬರಲ್ಲ ಅನ್ನೋ ಟೈಮಲ್ಲಿ ಹೇಳಿದ್ದ ಹೇಳ್ದನೇ ಒಂದು ನಾಲ್ಕೈದು ದಿವಸ ಹಿಂದೆ ಹೇಳಿದ್ದಿದ್ರೆ ಒಂದು ಸ್ಟ್ಯಾಪೆ ಹಾಕೋಕ್ಕಾದ್ರೂ ಸರಿ ಆಗ್ತಿತ್ತೇನೋ. ಆದರೆ ಸಿದ್ದರಾಮಯ್ಯನಂಥ ಘಟಾನುಘಟಿ ನಾಯಕರು ಹೇಳಿದ್ರು ಕೂಡ ಚಲುವರಾಯಸ್ವಾಮಿ ಈ ವಿಚಾರದಲ್ಲಿ ಮನಸ್ಸು ಮಾಡಿಲ್ಲ. ಅವ್ರು ಹಿಂದೆ ಹೇಳಿದ ಒಂದೇ ಒಂದು ಮಾತು, ಖಂಡಿತವಾಗಲೂ ಇವ್ರು ಏನಾದರೂ ನಮ್ಮನ್ನು ಕರೀತಾರೆ ಅಂತಂದರೆ ಕರೆಯೋದಾದರೆ ಒಂದು ದೊಡ್ಡಗೌಡರು ಕರೀಲಿ, ಇಲ್ಲಾಂದರೆ ಕುಮಾರಸ್ವಾಮಿ ಕರೀಲಿ, ಆವಾಗ ಮಾತ್ರ ನಾವು ಸಮಾವೇಶಕ್ಕೆ ಬರ್ತೀವಿ, ಅವರ ಅವರ ಬ ಕಡೆಗೆ ನಾವು ಬಂದು ನಿಲ್ತೀವಿ, ಮತಗಳನ್ನು ಕೇಳಕ್ಕೆ ಬರ್ತೀವಿ ಅನ್ನುವಂಥದ್ದು. ಆದರೆ ಇನ್ನೊಂದು ಕೂಡ ಸೇರಿಸಿದ್ರು ಅವರು, ಕುಮಾರಸ್ವಾಮಿಯ ಮನಸ್ಸನ್ನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಅವ್ರ ಮನೋಭಾವನೆ ಗೊತ್ತಿದೆ, ನಾವು ನಾವು ಅವರು ಇಪ್ಪತ್ತಿಪ್ಪತ್ತೈದು ವರ್ಷ ಒಂದೇ ತಟ್ಟೆಯಲ್ಲಿ ಊಟ ಮಾಡಿರುವಂಥವ್ರು, ಅಷ್ಟು ಸುಲಭವಾಗಿ ಮಾತು ಕೇಳುವಂಥ ಮನುಷ್ಯ ಅಲ್ಲ ಕುಮಾರಸ್ವಾಮಿ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಅದಾದಮೇಲೆ ಸಿದ್ದರಾಮಯ್ಯನವರು ಟ್ರೈ ಮಾಡಿದರೂ ಕೂಡ ಚಲುವರಾಯಸ್ವಾಮಿ ಈ ಕಡೆಗೆ ತಲೆ ಹಾಕೋಕ್ಕೂ ಕೂಡ ಮನಸ್ಸು ಮಾಡಿರಲಿಲ್ಲ. ಅದಾದಮೇಲೆ ಈಗ ಅವರ ಮೇಲೆ ಮಾತಿನ ಪ್ರಹಾರಗಳು ಕೂಡ ನಡೀತಾ ಇದೆ. ಅದೆಲ್ಲದರ ನಡುವೆ ಸಿ ಎಸ್ ಪುಟ್ಟರಾಜು ಕ್ಷಮೆ ಕೂಡ ಕೇಳಿದ್ದಾರೆ.